ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ಪಂಚಮ ಭಾವದ ಅಧಿಪತಿ ಅಂದರೆ ಜಾತಕದಲ್ಲಿ ಐದನೇ ಮನೆ ಅಧಿಪತಿ ವಿವಿಧ ಭಾವಗಳಲ್ಲಿ ಅಂದರೆ ಲಗ್ನದಿಂದ ಹನ್ನೆರಡು ಭಾವಗಳಲ್ಲಿ ಕೊಡುವ ಕೊಡುವ ಫಲಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅಂದರೆ ಪಂಚಮಾಧಿಪತಿ ಜಾತಕದಲ್ಲಿ ನಿಮ್ಮ ಐದನೇ ಮನೆ ಅಧಿಪತಿ ವಿವಿಧ ಭಾವಗಳಲ್ಲಿ ಕೊಡುವಂಥ ಒಂದು ಫಲಗಳು, ಇದರ ಬಗ್ಗೆ ಡೀಟೇಲ್ ಆಗಿ ವಿಡಿಯೋ ಮಾಡ್ತಿದ್ದೇನೆ. ನೀವು ಇದರ ಬಗ್ಗೆ ಡೀಟೇಲ್ ಆಗಿ ಇದರಲ್ಲಿ ತಿಳ್ಕೊಬೋದು. ಜಾತಕದಲ್ಲಿ ಪಂಚಮ ಭಾವದಲ್ಲಿ ಅಂದರೆ ಈ ಜಾತಕದಲ್ಲಿ ಐದನೇ ಮನೆ ಲಗ್ನದಿಂದ ಐದನೇ ಮನೆಯ ಬಗ್ಗೆ ನೋಡಬೇಕಾದ್ರೆ ಐದನೇ ಮನೆ ಬಗ್ಗೆ ಕೆಲವೆಲ್ಲ ಒಂದು ಇದು ಕೊಟ್ಟಿದ್ದಾರೆ, ಕ್ಯಾರೆಕ್ಟರ್ಸ್ ಕೊಟ್ಟಿದ್ದಾರೆ. ಅದನ್ನು ನೀವು ಮೊದಲು ಅರ್ಥ ಮಾಡ್ಕೋಬೇಕು. ಜಾತಕದಲ್ಲಿ ಪಂಚಮ ಭಾವ ಅಂದರೆ ಏನು ಅಂತ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಈ ಪಂಚಮ ಭಾವ ಅಂತ ಹೇಳಿದರೆ ನಿಮ್ಮ ಒಂದು ಕ್ರಿಯೇಟಿವಿಟಿ ಅಥವಾ ಒಂದು ಸೃಜನಶೀಲತೆ, ಲವ್ ಮತ್ತು ರೊಮ್ಯಾನ್ಸ್ ಬಗ್ಗೆ ನೋಡ್ಬೋದು ಪಂಚಮ ಭಾವದಲ್ಲಿ. ಮತ್ತು ನಿಮ್ಮ ಸಂತೋಷ ಬಗ್ಗೆ ನೋಡ್ಬೋದು, ನಿಮ್ಮ ಒಂದು ಹವ್ಯಾಸ, ನಿಮ್ಮ ಒಂದು ಹಾಬಿ ಬಗ್ಗೆ ನೋಡ್ಬೋದು, ನಿಮ್ಮ ಮಕ್ಕಳ ಬಗ್ಗೆ ನೋಡ್ಬೋದು. ಇದು ಮೇನ್ ಪಾಯಿಂಟು, ನಿಮ್ಮ ಮಕ್ಕಳ ಬಗ್ಗೆ ನೋಡ್ಬೋದು. ಮತ್ತು ನಾವೀನ್ಯತೆ ಅಂದರೆ ಸ್ವಲ್ಪ ಆಧುನಿಕತೆ ಬಗ್ಗೆ ನೋಡ್ಬೋದು, ಕ್ರೀಡೆ ಬಗ್ಗೆ ನೋಡ್ಬೋದು, ಸಿನಿಮಾ, ಮನರಂಜನೆ, ಕಲೆ ಇದರ ಬಗ್ಗೆ ಕೂಡ ನೋಡ್ಬೋದು ಈ ಮ ಈ ಒಂದು ಪಂಚಮ ಭಾವದಲ್ಲಿ. ಸೃಜನಶೀಲತೆ, ಪ್ರಣಯ, ರೊಮ್ಯಾನ್ಸು ಇದರ ಬಗ್ಗೆ ನೋಡ್ಬೋದು. ಮತ್ತು ಶೇರ್ ಮಾರ್ಕೆಟ್, ನೀವೇನಾದರೂ ಶೇರ್ ಮಾರ್ಕೆಟಲ್ಲಿ ಹೂಡ್ತೀರಲ್ಲ ಅದರ ಬಗ್ಗೆ ನೋಡ್ಬೋದು. ಮತ್ತು ವ್ಯಾಪಾರದ ಬಗ್ಗೆ ನೋಡ್ಬೋದು, ಲಾಟರಿ, ಜೂಜು, ಸಟ್ಟ ಇದರ ಬಗ್ಗೆ ಕೂಡ ನೋಡ್ಬೋದು, ಬೆಟ್ಟಿಂಗ್ ಕೂಡ ನೋಡ್ಬೋದು. ರಿಸ್ಕ್ ಟೇಕಿಂಗ್, ನೀವೇನಾದರೂ ರಿಸ್ಕ್ ಟೇಕ್ ಮಾಡ್ಬೋದು ಅದರಿಂದ ನೋಡ್ಬೋದು, ರಿಸ್ಕ್ ಟೇಕಿಂಗು. ಮತ್ತು ಶಿಕ್ಷಣ, ನಿಮ್ಮ ಒಂದು ಶಿಕ್ಷಣದ ಬಗ್ಗೆ ಕೂಡ ಇದರಲ್ಲಿ ನೋಡ್ಬೋದು. ಶಿಕ್ಷಣ ಅಂತ ಹೇಳಿದ್ರೆ ಈ ಪಿ ಯು ಸಿ ಮತ್ತು ಡಿಗ್ರಿ ಹಂತದ ಶಿಕ್ಷಣದ ಬಗ್ಗೆ ಇದರಲ್ಲಿ ನೋಡ್ಬೋದು. ಮತ್ತು ಪ್ರೇಮ, ಇದು ಮೇನ್ ಪಾಯಿಂಟು, ಪ್ರೇಮದ ಬಗ್ಗೆ ನೋಡ್ಬೋದು. ಸಂಶೋಧನೆ, ಕಾಲೇಜು ಶಿಕ್ಷಣ, ಇಷ್ಟರ ಬಗ್ಗೆ ನೀವು ಈ ಪಂಚಮ ಭಾವದಲ್ಲಿ ನೋಡ್ಬೋದು. ಇದರಲ್ಲಿ ನಾವು ಪಂಚಮ ಭಾವದಲ್ಲಿ ಮೇಯ್ನ್ ಪಾಯಿಂಟ್ ಅಂತ ಹೇಳಿದರೆ ಇದಿಷ್ಟು ಇದಿಷ್ಟು ಸಾಮಾನ್ಯವಾಗಿ ನಾವು ನೋಡುವಂಥದ್ದು ಪಂಚಮ ಭಾವದಲ್ಲಿ. ಇದರಲ್ಲಿ ಕೂಡ ಮೇನ್ ಪಾಯಿಂಟ್ ಅಂತ ಹೇಳಿದರೆ ಪಂಚಮ ಭಾವ ಐದನೇ ಜಾತಕದಲ್ಲಿ ಐದನೇ ಮನೆ ಅಂತ ಹೇಳಿದರೆ ಒಂದು ನಿಮ್ಮ ಮಕ್ಕಳ ಬಗ್ಗೆ ನೋಡ್ಬೋದು, ಮೇನಾಗಿ ನಿಮ್ಮ ಮಕ್ಕಳ ಬಗ್ಗೆ ನೋಡ್ಬೋದು. ಆಮೇಲೆ ನಿಮ್ಮ ಶಿಕ್ಷಣದ ಬಗ್ಗೆ ನಿಮ್ಮ ಶಿಕ್ಷಣದ ಬಗ್ಗೆ ನೋಡ್ಬೋದು. ಆಮೇಲೆ ನಿಮ್ಮ ಲವ್, ನಿಮ್ಮ ಪ್ರೇಮ ಸಕ್ಸಸ್ ಆಗುತ್ತಾ ಇಲ್ವಾ ಇದರ ಬಗ್ಗೆ ನೋಡ್ಬೋದು. ಇದು ಮೇನ್ ಪಾಯಿಂಟ್. ಇದಿಷ್ಟು ಪಂಚಮಭಾವದಲ್ಲಿ ಮಕ್ಕಳು, ನಿಮ್ಮ ಮಕ್ಕಳು, ಶಿಕ್ಷಣ ಮತ್ತು ಲವ್ ಇದರ ಬಗ್ಗೆ ಡೀಟೇಲಾಗಿ ನೋಡ್ಬೋದು. ನಾನೀಗ ಒಂದೊಂದೇ ಪ್ರಿಡಿಕ್ಷನ್ ಮಾಡ್ತಾ ಹೋಗ್ತೇನೆ, ನೀವು ಗಮನ ಇಟ್ಟು ನೋಡ್ತಾ ಹೋಗಿ. ಈ ಪಂಚಮ ಭಾವ ಅಂತ ಹೇಳಿದ್ರೆ ಇದು ಲಗ್ನ ಯಾವುದೋ ಯಾವುದೇ ಲಗ್ನ ಬೇಕಾದರೂ ಆಗಿರ್ಬೋದು. ನಾನು ಉದಾಹರಣೆಗೆ ಇಲ್ಲಿ ಮಕರ ಲಗ್ನ ತಗೊಳ್ತೇನೆ, ಬೇಡ ಮಿಥುನ ಲಗ್ನ ತಗೊಳ್ತೇನೆ. ನಾನು ತಗೊಂಡಿದ್ದು ಇದು ಲಗ್ನ ಆದರೆ ಮಿಥುನ ಲಗ್ನ ಅಂತ ತಿಳ್ಕೊಳ್ಳಿ. ಇದರ ಅಧಿಪತಿ ಯಾರಾಗ್ತಾನೆ? ಬುಧ ಆಗ್ತಾನೆ.
ನೀವು ಬುಧ, ಇದು ಈ ಲಗ್ನಾಧಿಪತಿ ಯಾರಾಗ್ತಾರೆ ಅದರಲ್ಲಿ ಬುಧ ಆಗ್ತಾನೆ. ನಾನು ಉದಾಹರಣೆಗೆ ಮಿಥುನ ಲಗ್ನ ತಗೊಂಡಿದ್ದೇನೆ. ಇದರಲ್ಲಿ ಐದನೇ ಮನೆ ಯಾವುದಂತ ನೋಡಬೇಕು ನೀವು. ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಇಲ್ಲಿ ಐದನೇ ರಾಶಿ ಯಾವುದಾಗ್ತದೆ? ತುಲಾ ಆಗ್ತದೆ. ಈ ತುಲಾ ರಾಶಿ ಅಧಿಪತಿ ಯಾರು ನೋಡಬೇಕು. ತುಲಾ ರಾಶಿ ಅಧಿಪತಿ ಯಾರು ಆಗ್ತಾರೆ? ಇಲ್ಲಿ ಶುಕ್ರ ಆಗ್ತಾರೆ. ಹೌದಾ? ಇಷ್ಟು ನಮಗೆ ಸಿಕ್ತೀಗ. ಇಲ್ಲಿ ಲಗ್ನ ಲಗ್ನ ಟು ಐದನೇ ಮನೆ, ಐದನೇ ಮನೆ ಅಂತ ಹೇಳಿದ್ರೆ ಇಲ್ಲಿ ತುಲಾರಾಶಿ. ತುಲಾರಾಶಿ ಅಧಿಪತಿ ಯಾರಂತ ನೋಡಬೇಕು. ತುಲಾರಾಶಿ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಈ ಮಿಥುನ ಲಗ್ನದಲ್ಲಿ ನೀವು ಪಂಚಮಾಧಿಪತಿ ಬಗ್ಗೆ ಪ್ರಿಡಿಕ್ಷನ್ ಮಾಡುವಾಗ ಶುಕ್ರ ಯಾವ್ಯಾವ ಮನೆಯಲ್ಲಿ ಇರ್ತಾರೆ ಅಂತ ನೀವು ನೋಡ್ತಾ ಹೋಗಬೇಕು. ಇದು ನಾನು ತಗೊಂಡಿದ್ದು ಮಿಥುನ ಲಗ್ನ. ನೀವು ಯಾವುದು ಯಾವುದು ಬೇಕಾದರೂ ತೊಗೊಳ್ಬೋದು. ನೀವು ಮೇಷ ಲಗ್ನ ತೊಗೋಬೋದು, ನಿಮ್ಮದು ಮಕರ ಲಗ್ನ ಆಗಿರ್ಬೋದು. ಈ ಥರ ನಿಮ್ಮದು ಮಕರ ಆಗಿದ್ದರೆ ಒಂದು ಎರಡು ಮೂರು ನಾಲ್ಕು ಐದು, ನಿಮ್ಮದು ಮಿಥುನ ಐದನೇ ಮನೆ ಆಗ್ತದೆ. ಐದನೇ ಮನೆ ಅಧಿಪತಿ ಯಾರು ಆಗ್ತಾರೆ? ಬುಧ ಆಗ್ತಾರೆ. ನಾನಿಲ್ಲಿ ಎಕ್ಸಾಂಪಲ್ ತಗೊಂಡಿದ್ದು ಮಿಥುನ ಲಗ್ನ. ಲಗ್ನದಿಂದ ಐದನೇ ಮನೆ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ನಾವೀಗ ಶುಕ್ರ ಎಲ್ಲಿ ಎಲ್ಲಿದ್ದಾನೆ ಅಂತ ನೋಡ್ತಾ ಹೋಗಬೇಕು. ಇದರಲ್ಲಿ ಈ ಪಂಚಮಾಧಿಪತಿ ಏನಾದರೂ ಲಗ್ನದಲ್ಲೇ ಬಂದರೆ, ಇಲ್ಲಿ ಈ ಮಿಥುನ ಲಗ್ನದಲ್ಲೇ ಬಂದರೆ ಆವಾಗ ಅವರಿಗೆ ಶಿಕ್ಷಣ ತುಂಬ ಚೆನ್ನಾಗಿ ಸಿಗ್ತದೆ, ಎಜುಕೇಷನ್ ತುಂಬ ಚೆನ್ನಾಗಿ ಸಿಗ್ತದೆ. ಮತ್ತು ಲವ್ವಲ್ಲಿ ಸಕ್ಸಸ್ ಆಗುತ್ತೆ ಇವರಿಗೆ, ಲವ್ವಲ್ಲಿ ಸಕ್ಸಸ್ ತುಂಬ ಆಗುತ್ತೆ. ಮತ್ತು ಇವರ ಸಂತಾನ ತುಂಬ ಚೆನ್ನಾಗಿರ್ತದೆ. ಇವರ ಒಂದು ಸಂತಾನ, ಇವರ ಮಕ್ಕಳು ಇವರಿಗೆ ತುಂಬ ಒಂದು ಸಪೋರ್ಟಿವ್ ಆಗಿರ್ತಾರೆ ಪಂಚಮಾಧಿಪತಿ ಲಗ್ನಕ್ಕೆ ಬಂದಾಗ. ಆಮೇಲೆ ಪಂಚಮಾಧಿಪತಿ ಏನಾದರೂ ಎರಡನೇ ಮನೆಗೆ ಬಂದಾಗ, ಇಲ್ಲಿ ಮಿಥುನ ಲಗ್ನಕ್ಕೆ ಪಂಚಮದ ಸ್ಥಾನ ತುಲಾ. ಈ ಪಂಚಮಾಧಿಪತಿ ಆದಂಥ ಶುಕ್ರ ಏನಾದರೂ ಎರಡನೇ ಮನೆಗೆ ಬಂದಾಗ ಇಲ್ಲಿ ಬಂದರೆ ಆವಾಗ ಏನಾಗ್ತದೆ ಅಂತ ಅವರಿಗೆ ಲವ್ವಲ್ಲಿ ಸಕ್ಸಸ್ ಸಿಗ್ತದೆ. ಮತ್ತು ಲವರ್ ತಮ್ಮ ಲವರ್ ಮೂಲಕ ಅವರಿಗೆ ಹಣಕಾಸಿನ ಲಾಭ ಆಗ್ಬೋದು. ಇವರ ಪ್ರೇಮಿ ಅಥವಾ ಪ್ರೇಯಸಿ ತುಂಬ ಒಂದು ಕಮ್ಯುನಿಕೇಶ್ ಕಮ್ಯುನಿಕೇಷನ್ ಸ್ಕಿಲ್ ಹೊಂದಿರ್ತಾರೆ. ಇವರ ಒಂದು ಲವರು ಮಾತಿನ ಚಾಕಚಕ್ಯತೆ ತುಂಬ ಚೆನ್ನಾಗಿರ್ತದೆ ಇವರಿಗೆ, ಇವರ ಲವರಿಗೆ. ಮತ್ತು ಇವರ ಎಜುಕೇಷನ್ ತುಂಬ ಚೆನ್ನಾಗಿರ್ತದೆ. ಇವರ ಎಜುಕೇಷನ್ ತುಂಬ ಚೆನ್ನಾಗಿರ್ತದೆ. ಮತ್ತು ಇವರ ಎಜುಕೇಷನ್ನು ಹಣ ಮಾಡಲಿಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಇವರೇನಾದರೂ ಶಿಕ್ಷಣ ಮಾಡಿದರೆ ಆ ಶಿಕ್ಷಣದಿಂದ ಇವರು ಹೆಲ್ಪ್ ಎಜುಕೇ ಇದು ಅರ್ನ್ ಅರ್ನಿಂಗ್ ಮಾಡಲಿಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಇವರ ಮಾತಿನ ಶೈಲಿ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಪಂಚಮಾಧಿಪತಿ ಇಲ್ಲಿ ಎರಡನೇ ಮನೆಗೆ ಬಂದ ಬಂದಿದ್ದಾನೆ. ಎರಡನೇ ಮನೆ ಅಂತ ಹೇಳಿದ್ರೆ ಕಮ್ಯುನಿಕೇಷನ್, ಇವರ ಮಾತು ತುಂಬ ಒಂದು ಸಾಫ್ಟ್ ಇರ್ತದೆ, ತುಂಬ ಸಾಫ್ಟ್ ಆಗಿರ್ತದೆ ಇವರ ಮಾತು. ಮತ್ತು ಶಿಕ್ಷಣ ಕೂಡ ಚೆನ್ನಾಗಿರ್ತದೆ. ಎರಡ ಪಂಚಮಾಧಿಪತಿ ಏನಾದರೂ ಮೂರನೇ ಮನೆಗೆ ಬಂದಾಗ, ಇಲ್ಲಿ ಮಿಥುನ ಲಗ್ನಕ್ಕೆ ಪಂಚಮಾಧಿಪತಿ ಶುಕ್ರ ಇಲ್ಲಿ ಮೂರನೇ ಮನೆಗೆ ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ ಇವರ ಶಿಕ್ಷಣ ಮಾಡಲಿಕ್ಕೆ ಎಜುಕೇಷನಲ್ಲಿ ತುಂಬ ಎಫರ್ಟ್ ಆಗಬೇಕು. ಎಜುಕೇಷನ್ ಮಾಡಲಿಕ್ಕೆ ತುಂಬ ಎಫರ್ಟ್ ಆಗಬೇಕು, ಇಲ್ಲಾಂದರೆ ಆಗಲ್ಲ. ಮತ್ತು ಇವರ ಒಂದು ಲವ್ ಮಾಡಿದರೆ ಇವರ ಪ್ರೇ ಪ್ರೇಮಿ ಅಥವಾ ಪ್ರೇಮಿಯ ಪ್ರಿಯಕರನ ಜೊತೆ ಸ್ವಲ್ಪ ಜಗಳ ಕೂಡ ಆಗ್ಬೋದು. ಲವ್ ಮಾಡ್ತಿರುವಾಗ ಜಗಳ ಕೂಡ ಆಗ್ಬೋದು. ಮತ್ತು ಲವ್ ಕೂಡ ಅಷ್ಟೇನು ಸಕ್ಸಸ್ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ಸಕ್ಸಸ್ ಆಗಬೇಕಾದ್ರೆ ಅವರು ತುಂಬ ಪ್ರಯತ್ನ ಬೇಕು, ಸರಿಯಾಗಿ ನಿಭಾಯಿಸ್ಕೊಂಡು ಹೋಗ್ಬೇಕು. ಇಲ್ಲ ಅಂತ ಹೇಳಿದ್ರೆ ಲವ್ ಸಕ್ಸಸ್ ಆಗಲ್ಲ. ಮತ್ತು ಇವರ ಎಜುಕೇಷನ್ ಕೂಡ ಹಾಗೆ, ಎಜುಕೇಷನ್ ಕೂಡ ತುಂಬ ಒಂದು ಪ್ರಯತ್ನ ಪಟ್ಟು ಮಾಡಬೇಕು. ಇವರ ಎಜುಕೇಷನನ್ನು ಎಜುಕೇಷನಲ್ಲಿ ತುಂಬ ಒಂದು ಪ್ರಯತ್ನ ಮಾಡಬೇಕು. ಪ್ರಯತ್ನ ಮಾಡಿದರೆ ಮಾತ್ರ ಇವರ ಎಜುಕೇಷನ್ ಸಕ್ಸಸ್ ಆಗುತ್ತೆ. ಮತ್ತು ಇವರು ಎಜುಕೇಷನಲ್ಲಿ ಕಮ್ಯುನಿಕೇಷನ್ ಸ್ಕಿಲ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಪಂಚಮಾಧಿಪತಿ ಏನಾದರೂ ಮೂರನೇ ಮನೆಗೆ ಬಂದಾಗ. ಮತ್ತು ಇವರ ಪ್ರೇಮಿಯ ಒಂದು ಕಮ್ಯುನಿಕೇಷನ್ ಸ್ಕಿಲ್ ತುಂಬ ಚೆನ್ನಾಗಿರುತ್ತೆ. ನಂತರ ಪಂಚಮಾಧಿಪತಿ ಆದಂಥ ಶುಕ್ರ ಇಲ್ಲಿ ನಾಲ್ಕನೇ ಮನೆಗೆ ಬಂದಾಗ ನಾಲ್ಕನೇ ಮನೆಗೆ ಬಂದಾಗ ನಾಲ್ಕನೇ ಮನೆ ಅಂತ ಹೇಳಿದ್ರೆ ಸುಖಭಾವ. ಇಲ್ಲಿ ಪಂಚಮಾಧಿಪತಿ ನಾಲ್ಕನೇ ಮನೆಗೆ ಬಂದಾಗ ಅವರದ್ದು ಲವ್ ಸಕ್ಸಸ್ ಆಗುತ್ತೆ, ಲವ್ ಸಕ್ಸಸ್ ಆಗುತ್ತೆ. ಆಮೇಲೆ ಅವರ ಒಂದು ಪ್ರೇಮಿಯ ಕಡೆಯಿಂದ ಅಥವಾ ಪ್ರೇ ಪ್ರೇಮಿಯ ಕಡೆಯಿಂದ ಅವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಸುಖ ಸುಖ ಸೌಕರ್ಯ ಸಿಗ್ಬೋದು. ಅಂದರೆ ಪ್ರೇಮಿಯ ಕಡೆಯಿಂದ ವೆಹಿಕಲ್ ಆಗಲಿ ಮನೆ ಆಗಲಿ ಸಿಗ್ಬೋದು. ಮತ್ತು ಪ್ರೇಮಿಯಿಂದ ತುಂಬ ಹೆಲ್ಪ್ ಆಗುತ್ತೆ ಇವರಿಗೆ. ಮತ್ತು ಇವರ ಪ್ರೇಮ ಪ್ರೇಮದಲ್ಲಿ ತಾಯಿಯ ಸಹಕಾರ ಕೂಡ ಸಿಗ್ಬೋದು ಇವರಿಗೆ. ಮತ್ತು ಇವರ ಎಜುಕೇಷನ್ ತುಂಬ ಚೆನ್ನಾಗಿ ಮಾಡ್ತಾರೆ, ಎಜುಕೇಷನ್ನು ತುಂಬ ಚೆನ್ನಾಗಿ ಮಾಡ್ತಾರೆ. ಡಿಗ್ರಿ ಪಿ ಯು ಸಿ ಅಂತೂ ಖಂಡಿತವಾಗಿ ಮಾಡೇ ಮಾಡ್ತಾರೆ. ಮತ್ತು ಇಲ್ಲಿ ಲವ್ ಕೂಡ ಚೆನ್ನಾಗಾಗ್ತದೆ. ಮತ್ತು ಇವರ ಮಕ್ಕಳ ಕಡೆಯಿಂದ ಇವರಿಗೆ ತುಂಬ ಒಂದು ಹೆಲ್ಪ್ ಆಗುತ್ತೆ. ಇವರ ಮಕ್ಕಳ ಕಡೆಯಿಂದ ಇವರಿಗೆ ಏನಾದರೂ ಸುಖ ಸೌಕರ್ಯ ಸಿಗ್ಬೋದು. ಮಕ್ಕಳ ಕಡೆಯಿಂದ ಇವರಿಗೆ ತುಂಬ ಒಂದು ಹೆಲ್ಪ್ ಆಗುತ್ತೆ. ನೆಕ್ಸ್ಟು ಪಂಚಮಾಧಿಪತಿ ಪಂಚಮಾಧಿಪತಿ ಶುಕ್ರ ಏನಾದರೂ ಪಂಚಮದಲ್ಲೇ ಇದ್ದಾಗ, ಇಲ್ಲಿ ಮಿಥುನ ಲಗ್ನಕ್ಕೆ ಪಂಚಮಾಧಿಪತಿ ಶುಕ್ರ ಮಿಥುನದಲ್ಲೇ ಇದು ಪಂಚಮದಲ್ಲೇ ಇದ್ದಾಗ ಇದು ಇವರ ಲವ್, ಇವರಿಗೆ ಏನಾದರೂ ಪ್ರೇಮ ಆದರೆ ಅದು ತುಂಬ ಡೀಪಾಗಿ ಹೋಗ್ತದೆ. ಇವರ ಇವರ ಪ್ರೇಮ ತುಂಬ ಡೀಪಾಗಿ ಹೋಗ್ತದೆ. ಮತ್ತು ಇವರ ಪ್ರೇಮಿ ತುಂಬ ಒಂದು ಅಟ್ರಾಕ್ಟಿವ್ ಆಗಿರ್ತಾರೆ. ಇವರ ಪ್ರೇಮಿಯ ಮಾತಿನ ಶೈಲಿ ತುಂಬ ಚೆನ್ನಾಗಿರ್ತದೆ. ಇವರ ಶಿಕ್ಷಣ ಅಂತೂ ನೂರಕ್ಕೆ ನೂರು ಪರ್ಸೆಂಟ್ ಕಂಪ್ಲೀಟ್ ಮಾಡ್ತಾರೆ. ಅದರಲ್ಲೂ ಕೂಡ ಡಿಗ್ರಿ ಪಿ ಯು ಸಿ ಅಂತೂ ನೂರಕ್ಕೆ ನೂರು ಪರ್ಸೆಂಟು ಮಾಡ್ತಾರೆ ಇವರು. ಎಜುಕೇಷನ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಎಜುಕೇಷನಲ್ಲಿ ಎಜುಕೇಷನಲ್ಲಿ ಕೂಡ ಒಂದು ತುಂಬ ಒಂದು ಅಚೀವ್ ಮಾಡ್ತಾರೆ ಇವರು ಪಂಚಮಾಧಿಪತಿ ಪಂಚಮದಲ್ಲಿದ್ದಾಗ. ಮತ್ತು ಇವರ ಲವ್ ಕೂಡ ಸಕ್ಸಸ್ ಆಗುತ್ತೆ ಪಂಚಮಾಧಿಪತಿ ಪಂಚಮದಲ್ಲಿದ್ದಾಗ. ನೆಕ್ಸ್ಟು ಇಲ್ಲಿ ಪಂಚಮಾಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ ಇವರ ಲವ್ ಫೇಲರ್ ಆಗುತ್ತೆ. ಲವ್ ಫೇಲ್ಯೂರ್ ಆಗುತ್ತೆ, ಲವ್ ಬ್ರೇ ಬ್ರೇಕ್ ಆಗುತ್ತೆ. ಪಂಚಮಾಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ ಲವ್ ಬ್ರೇಕ್ ಆಗುತ್ತೆ. ಇದಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ಹೌದು. ಅಂದರೆ ಲವ್ ಮಾಡ್ತಿರುವಾಗ ಇವರ ಪ್ರೇಮ ಮಧ್ಯದಲ್ಲಿ ಕಟ್ಟಾಗಿ ಬಿಡ್ತದೆ. ಮತ್ತು ಎಜುಕೇಷನ್ ಕೂಡ ಕಟ್ಟಾಗುತ್ತೆ. ಎಜುಕೇಷನ್ನು ಈ ಪಿ ಯು ಸಿ ಅಥವಾ ಡಿಗ್ರಿ ಎಜುಕೇಷನ್ ಎಲ್ಲ ಪೂರ್ತಿ ಕಂಪ್ಲೀಟ್ ಮಾಡಲಿಕ್ಕೆ ಆಗದೇ ಇರ್ಬೋದು ಇವರಿಗೆ. ಎಜುಕೇಷನ್ ಕೂಡ ಅವರಿಗೆ ಪೂರ್ತಿಯಾಗಿ ಮಾಡಲಿಕ್ಕೆ ಆಗದೆ ಹೋಗುವಂಥ ಚಾನ್ಸ್ ಹೆಚ್ಚಿರ್ತದೆ ಪಂಚಮಾಧಿಪತಿ ಏನಾದರೂ ಆರನೇ ಮನೆಗೆ ಬಂದಾಗ. ಮತ್ತು ನೆಕ್ಸ್ಟ್ ಪಂಚಮಾಧಿಪತಿ ಏನಾದರೂ ಇಲ್ಲಿ ಮಿಥುನ ಲಗ್ನಕ್ಕೆ ಪಂಚಮಾಧಿಪತಿ ಶುಕ್ರ, ಪಂಚಮಾಧಿಪತಿ ಏಳನೇ ಮನೆಗೆ ಬಂದಾಗ ಇವರದ್ದು ನೂರಕ್ಕೆ ನೂರು ಪರ್ಸೆಂಟು ಲವ್ ಆಗಿ ಮ್ಯಾರೇಜ್ ಆಗ್ತದೆ. ಲವ್ ಮ್ಯಾರೇಜ್ ಅಂತೂ ಸಕ್ಸಸ್. ಇವರಿಗೆ ಏನಾದರೂ ಲವ್ ಮ್ಯಾರೇಜ್ ಆದರೆ ನೂರಕ್ಕೆ ನೂರು ಪರ್ಸೆಂಟು ಅದು ಮ್ಯಾರೇಜ್ ಆಗಿ ಕನ್ವರ್ಟ್ ಆಗುತ್ತೆ. ಪ್ರೇಮ ವಿವಾಹ ಖಂಡಿತ ಆಗುತ್ತೆ ಇವರಿಗೆ ಪಂಚಮಾಧಿಪತಿ ಸಪ್ತಮಕ್ಕೆ ಬಂದಾಗ. ಮತ್ತು ಇವರ ಎಜುಕೇಷನ್ ತುಂಬ ಚೆನ್ನಾಗಿರ್ತದೆ. ಡಿಗ್ರಿ ಅಂತೂ ಕಂಪ್ಲೀಟಾಗಿ ಮಾಡ್ತಾರೆ. ಡಿಗ್ರಿ ಮತ್ತು ಪಿ ಯು ಸಿ ಕಂಪ್ಲೀಟಾಗಿ ಮಾಡ್ತಾರೆ ಪಂಚಮಾಧಿಪತಿ ಸಪ್ತಮಕ್ಕೆ ಬಂದಾಗ. ಲವ್ ಮ್ಯಾರೇಜ್ ಆಗುತ್ತೆ. ಲವ್ ಮ್ಯಾರೇಜ್ ಅಂತೂ ನೂರಕ್ಕೆ ನೂರು ಪರ್ಸೆಂಟು ಚಾನ್ಸ್. ಮತ್ತು ಇವರ ಲವ್ ಕೂಡ ತುಂಬ ಡೀಪಾಗಿರ್ತದೆ. ಇವರ ಲವರ್ ಕೂಡ ಇವರಿಗೆ ಸಪೋರ್ಟಿವ್ ಆಗಿರ್ತಾರೆ. ಮತ್ತು ಇವರ ಲವರ್ ಇವರ ಎಜುಕೇಷನ್ ಮಾಡಲಿಕ್ಕೆ ಹೆಲ್ಪ್ ಆಗ್ಬೋದು. ಇವರಿಗೇನಾದರೂ ಹೆಲ್ಪ್ ಕೂಡ ಆಗ್ಬೋದು ಇವರ ಲವರ್. ಮತ್ತು ಇವರ ಮಕ್ಕಳಿಂದ ಇವರಿಗೆ ತುಂಬ ಹೆಲ್ಪ್ ಆಗುತ್ತೆ. ಪಂಚಮಾಧಿಪತಿ ಸಪ್ತಮಕ್ಕೆ ಬಂದಾಗ ಇವರ ಒಂದು ಮಕ್ಕಳ ಮಕ್ಕಳು ಇವರಿಗೆ ಸಪೋರ್ಟಿವ್ ಆಗಿರ್ತಾರೆ. ನೆಕ್ಸ್ಟು ಪಂಚಮಾಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದಾಗ ಇವರ ಶಿಕ್ಷಣ ಎಜುಕೇಷನ್ ಕಟ್ಟಾಗುತ್ತೆ. ಎಜುಕೇಷನ್ ಕಟ್ಟಾಗುತ್ತೆ, ಲವ್ ಕೂಡ ಕಟ್ಟಾಗುತ್ತೆ, ಲವ್ ಬ್ರೇಕಪ್ ಆಗುತ್ತೆ, ಲವ್ ಕಟ್ಟಾಗುತ್ತೆ. ಮತ್ತು ಇವರ ಮಕ್ಕಳ ಸಪೋರ್ಟ್ ಇವರಿಗೆ ಸಿಗಲ್ಲ. ಇವರ ಮಕ್ಕಳ ಸಪೋರ್ಟ್ ಸಿಗಲ್ಲ. ಮಕ್ಕಳ ಬಗ್ಗೆ ಮಕ್ಕಳಿಂದ ತೊಂದರೆ ಆಗ್ಬೋದು, ಮಕ್ಕಳಿಂದ ಕಿರಿಕಿರಿ ಆಗ್ಬೋದು. ಪಂಚಮಾಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದಾಗ ಮಕ್ಕಳಿಂದ ಕಷ್ಟ ಅನುಭವಿಸ್ತಾರೆ ಇವರು. ಪಂಚಮಾಧಿಪತಿ ಏನಾದರೂ ಎಂಟನೇ ಮನೆಗೆ ಬಂದಾಗ ಮಕ್ಕಳಿಂದ ತುಂಬ ಕಷ್ಟ ಅನುಭವಿಸ್ತಾರೆ. ಮತ್ತು ಇವರಿಗೆ ಲವ್ ಆದರೂ ಕೂಡ ಲವ್ವರಿಂದ ಅವರು ಕಷ್ಟ ಅನುಭವಿಸ್ತಾರೆ. ಮತ್ತು ಇವರ ಲವ್ವರು ಇವರ ಇವರು ಪ್ರೇಮಿಸಿದರೆ ಇವರ ಒಂದು ಪ್ರೇಮಿ ತುಂಬ ಒಂದು ರಹಸ್ಯ ಒಂದು ವ್ಯಕ್ತಿತ್ವವನ್ನು ಹೊಂದಿರ್ತಾರೆ. ಇವರ ಹತ್ರ ಎಲ್ಲ ವಿಷಯವನ್ನು ಶೇರ್ ಮಾಡಲ್ಲ. ಲವ್ ಅಂತೂ ಕಟ್ಟಾಗೋ ಚಾನ್ಸು ಜಾಸ್ತಿ ಇರುತ್ತದೆ. ನೆಕ್ಸ್ಟ್ ಪಂಚಮಾಧಿಪತಿ ಏನಾದರೂ ಒಂಬತ್ತನೇ ಮನೆಗೆ ಬಂದಾಗ ಇವರು ನೂರಕ್ಕೆ ನೂರು ಪರ್ಸೆಂಟ್ ಹೈಯರ್ ಎಜುಕೇಷನ್ ಮಾಡ್ತಾರೆ. ಡಿಗ್ರಿ ಅಂತೂ ತುಂಬ ಚೆನ್ನಾಗಿ ಕಂಪ್ಲೀಟ್ ಮಾಡ್ತಾರೆ, ಹೈಯರ್ ಎಜುಕೇಷನ್ ಮಾಡ್ತಾರೆ. ಇವರ ಲವ್ ಸಕ್ಸಸ್ ಆಗುತ್ತೆ. ಮತ್ತು ಇವರ ಮಕ್ಕಳು ಇವರಿಗೆ ತುಂಬ ಒಂದು ಸಪೋರ್ಟಿವ್ ಆಗಿರ್ತಾರೆ. ಮತ್ತು ಇವರ ಒಂದು ಲವರು ಪ್ರೇಮಿ ಒಂದು ಧಾರ್ಮಿಕ ಒಂದು ಸ್ವಭಾವ ಹೊಂದಿರ್ತಾರೆ. ಇವರು ತುಂಬ ಒಂದು ದೇವರು ಧರ್ಮದ ಬಗ್ಗೆ ತುಂಬ ಒಂದು ಒಲವನ್ನು ಹೊಂದಿರ್ತಾರೆ. ಮತ್ತು ಇವರದ್ದು ಕೂಡ ಲವ್ ಮ್ಯಾರೇಜ್ ಆಗುವಂಥ ಚಾನ್ಸ್ ಕೂಡ ಹೆಚ್ಚಿರ್ತದೆ. ನೆಕ್ಸ್ಟ್ ಪಂಚಮಾಧಿಪತಿ ಏನಾದರೂ ಹತ್ತನೇ ಮನೆಗೆ ಬಂದಾಗ ಇವರ ಲವ್ ಸಕ್ಸಸ್ ಆಗುತ್ತೆ, ಲವ್ ಮ್ಯಾರೇಜ್ ಆಗೋ ಚಾನ್ಸ್ ಇರ್ತದೆ. ಹೈಯರ್ ಎಜುಕೇಷನ್ ಮಾಡ್ತಾರೆ ಅವರು, ತುಂಬ ಹೈಯರ್ ಎಜುಕೇಷನ್ ಮಾಡ್ತಾರೆ. ಮತ್ತು ಇವರ ಎಜುಕೇಷನ್ ಇವರ ಜಾಬಲ್ಲಿ ತುಂಬ ಒಂದು ಮಹತ್ವದ ಪಾತ್ರ ಹೊಂದಿರ್ತದೆ. ಅಂದರೆ ಇವರು ಮಾಡುವಂಥ ಎಜುಕೇಷನ್ ಇವರ ಇವರ ಕೆಲಸಕ್ಕೆ ಸಪೋರ್ಟಿವ್ ಆಗಿರ್ತದೆ. ಉದಾಹರಣೆಗೆ ಇವರೇನಾದರೂ ಒಂದು I A S I P S ಮಾಡಿದರೆ ನೂರಕ್ಕೆ ನೂರು ಪರ್ಸೆಂಟ್ ಕೂಡ ಇವರು I A S I P ಎಸ್ಸಲ್ಲಿ job ಪಡೀತಾರೆ. ಅಥವಾ ಇವರೇನಾದರೂ ಒಂದು ಇಂಜಿನಿಯರಿಂಗ್ ಮಾಡಿದರೆ ನೂರಕ್ಕೆ ನೂರು ಪರ್ಸೆಂಟ್ ಕೂಡ ಅದು ಜಾಬಲ್ಲಿ ಕೂಡ ಅದೇ ಒಂದು ಸೇಮ್ ಒಂದು ಟಾಪಿಕ್ ಇರ್ತದೆ. ಉದಾಹರಣೆಗೆ ಇವರೊಂದು ಏನಾದರೂ ಒಂದು ಡಿಪ್ಲೊಮಾ ಮಾಡಿದರೆ ಇವರು ಜಾಬ್ ಕೂಡ ಅದೇ ವಿಷಯದಲ್ಲಿ, ಟೆಕ್ನಿಕಲ್ ವಿಷಯದಲ್ಲಿ ಸಿಗ್ತದೆ. ಅಂದರೆ ಇವರ ಶಿಕ್ಷಣ ಮತ್ತು ಎಜುಕೇಷನಿಗೆ ತುಂಬ ಒಂದು ಕ್ಲೋಸ್ ಆಗಿರ್ತದೆ. ಕೆಲವರು ಏನು ಮಾಡ್ತಾರೆ ಅಂದರೆ ಅವರು ಓದೋದು ಬೇರೆ, ಇದು ಜಾಬ್ ಮಾಡೋದು ಬೇರೆ ಅಂತ ಇರ್ತದೆ. ಇವರು ಹಾಗಲ್ಲ, ಇವರು ಯಾವ ವಿಷಯದ ಬಗ್ಗೆ ಓದ್ತಾರೆ ಅದೇ ಕೂಡ ಇವರು ಜಾಬ್ ಮಾಡುವಂಥ ಚಾನ್ಸ್ ಇರ್ತದೆ. ಮತ್ತು ಇವರ ಒಂದು ಇವರಿಗೆ ಜನಪ್ರಿಯತೆ ಚೆನ್ನಾಗಿ ಚೆನ್ನಾಗಿರ್ತದೆ, ತುಂಬ ಒಂದು ಸೋಷಿಯಲ್ ಆಗಿ ತುಂಬ ಒಂದು ಜನಪ್ರಿಯತೆಯನ್ನು ಹೊಂದಿರ್ತಾರೆ ಇವರು. ಆಮೇಲೆ ಏನಾದರೂ ಪಂಚಮಾಧಿಪತಿ ಏನಾದರೂ ಹನ್ನೊಂದನೇ ಮನೆಗೆ ಬಂದಾಗ, ಹನ್ನೊಂದನೇ ಮನೆ ಅಂದರೆ ಲಾಭಸ್ಥಾನ, ಇದು ಕೂಡ ಲವ್ ಲವ್ ಸಕ್ಸಸ್ ಆಗುತ್ತೆ ಇವರದ್ದು. ಲವ್ ಮ್ಯಾರೇಜ್ ಕೂಡ ಆಗ್ಬೋದು. ಎಜುಕೇಷನ್ ತುಂಬ ಚೆನ್ನಾಗಿ ಸಿಗ್ತದೆ, ಎಜುಕೇಷನಿಂದ ಲಾಭ ಆಗ್ತದೆ. ಇವರ ಲವ್ವರಿಂದ ಇವರಿಗೆ ಲಾಭ ಆಗ್ಬೋದು, ಇವರ ಮಕ್ಕಳಿಂದ ಇವರಿಗೆ ಲಾಭ ಆಗ್ಬೋದು, ಇವರ ಸಂತಾನದಿಂದ ಇವರಿಗೆ ಲಾಭ ಆಗ್ಬೋದು. ಇವರ ಎಜುಕೇ ಎಜು ಎಜುಕೇಷನ್ ಕೂಡ ತುಂಬ ಹೈರಾಗಿ ಮಾಡ್ತಾರೆ. ನಂತರ ಪಂಚಮಾಧಿಪತಿ ಏನಾದರೂ ಹನ್ನೆರಡನೇ ಮನೆಗೆ ಬಂದಾಗ ಇವರ ಲವ್ ಫೇಲ್ಯೂರ್ ಆಗುತ್ತೆ, ಲವ್ ಫೇಲ್ಯೂರ್ ಆಗುತ್ತೆ, ಎಜುಕೇಷನ್ ಕೂಡ ಫೇಲ್ಯೂರ್ ಆಗುತ್ತೆ, ಎಜುಕೇಷನ್ ಪೂರ್ತಿ ಮಾಡಲಿಕ್ಕಾಗಲ್ಲ. ಇವರು ಪ್ರೇಮಿಸ್ತಾ ಇದ್ದರೆ ಈ ಮಧ್ಯೆ ಕಟ್ಟಾಗಿ ಬಿಡ್ತದೆ ಇವರ ಲವ್. ಅಂದರೆ ಇವರು ಇವರಿಗೆ ಗೊತ್ತು ಗೊತ್ತೇ ಆಗಲ್ಲ, ಇವರು ಇಬ್ಬರು ಪ್ರೇಮಿಸ್ತಾ ಇರ್ತಾರೆ, ಬಟ್ ಅದು ಯಾವ ಕಾರಣಕ್ಕೆ ಕಟ್ಟಾಯ್ತು ಅಂತ ಇವ್ರಿಗೆ ಗೊತ್ತೇ ಆಗಲ್ಲ ಕಾರಣ, ಈ ಥರ ಕಟ್ಟಾಗುತ್ತೆ ಇವರ ಲವ್. ಮತ್ತು ಇವರ ಎಜುಕೇಷನ್ ಕೂಡ ತುಂಬ ಚೆನ್ನಾಗಿ ಮಾಡಲಿಕ್ಕಾಗಲ್ಲ, ಕಟ್ಟಾಗುತ್ತೆ. ಇವರ ಮಕ್ಕಳಿಂದ ಕೂಡ ಸಪೋರ್ಟ್ ಸಿಗಲ್ಲ ಇವರಿಗೆ. ಇದು ಜಾತಕದಲ್ಲಿ ಪಂಚಮಾಧಿಪತಿ ವಿವಿಧ ಭಾವಗಳಲ್ಲಿ ಕೊಡುವಂಥ ಫಲ. ನೀವು ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ನಾನು ತಗೊಂಡಿದ್ದಿಲ್ಲಿ ಮಿಥುನ ಲಗ್ನಕ್ಕೆ, ಮಿಥುನ ಲಗ್ನಕ್ಕೆ ಅನ್ವಯವಾಗುವಂತೆ ನಾನು ತಗೊಂಡಿದ್ದೇನೆ. ಮಿಥುನ ಲಗ್ನಕ್ಕೆ ಐದನೇ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾರೆ. ಶುಕ್ರ ವಿವಿಧ ಭಾವಗಳಲ್ಲಿ ಕೊಡುವಂಥ ಫಲಗಳನ್ನು ನಾನು ಹೇಳಿದ್ದೇನೆ. ನಿಮ್ಮ ಒಂದು ಜಾತಕದಲ್ಲಿ ಯಾವುದು ಇರ್ತೋ ಅದನ್ನು ನೀವು ಟ್ಯಾಲಿ ಮಾಡಬೇಕು, ಇದಕ್ಕೆ ಒಂದು ಟ್ಯಾಲಿ ಮಾಡಬೇಕು. ನಿಮ್ದೇನಾದರೂ ಮಕರ ಲಗ್ನ ಇದ್ದರೆ ನಿಮ್ದು ಏನಾಗ್ತದೆ ಅಂತ ನೀವು ಟ್ಯಾಲಿ ಮಾಡಬೇಕು. ಈ ಥರ ಇದು ಪಂಚಮಾಧಿಪತಿ ವಿವಿಧ ಭಾಗಗಳಲ್ಲಿ ಕೊಡುವಂಥ ಫಲ. ನಿಮ್ಗೆ ಅರ್ಥ ಆಗದಿದ್ದರೆ ನೀವು ಪುನಃ ಪುನಃ ನೋಡಿ, ಯಾಕಂದರೆ ಇದರಲ್ಲಿ ನಾನು ಡೀಟೇಲಾಗಿ ಹೇಳಿದ್ದೇನೆ. ಉಳಿದಂಥ ಬೇರೆ ಟಾಪಿಕ್ ಇದೆಯಲ್ಲ, ಇದನ್ನು ಕೂಡ ನೀವು ಇದರ ಇದೇ ಥರ ಅನ್ವಯ ಮಾಡಿ ನೋಡಬೇಕು, ಆವಾಗ ನಿಮಗೆ ಸರಿಯಾಗಿ ಅರ್ಥ ಆಗುತ್ತೆ. ಬಟ್ ಇದರಲ್ಲಿ ರೂಲ್ಸ್ ಏನಂತ ಹೇಳಿದರೆ, ಈ ಪಂಚಮಾಧಿಪತಿ ಫಿಫ್ತ್ ಲಾರ್ಡ್ ಸ್ಟ್ರಾಂಗ್ ಇರಬೇಕು, ಡಿಗ್ರಿ ಚೆನ್ನಾಗಿರಬೇಕು, ಮತ್ತು ಫಿಫ್ತ್ ಲಾರ್ಡ್ ಅಸ್ತ ಆಗಿರಬಾರ್ದು. ಅಸ್ತ ಆಗಿದ್ದರೆ ನಾನು ಹೇಳಿರುವಂಥ ಫಲ ಸಿಗಲ್ಲ. ಮತ್ತು ನೀಚ ಆಗಿರಬಾರ್ದು. ಪಂಚಮಾಧಿಪತಿ ಏನಾದರೂ ನೀಚ ಆಗಿರಬಾರ್ದು. ಪಂಚಮಾಧಿಪತಿ ಕಂಬಸ್ಟ್ ಆಗಿರಬಾರ್ದು, ಅಂದರೆ ಸೂರ್ಯನಿಗೆ ಸಮೀಪ ಒಂದು ಅಸ್ತ ಆಗಿರ್ಬೋದು, ಅಸ್ತ ಆಗಿರಬಾರ್ದು. ಬಟ್ ಬುಧ ಆದರೆ ಅಸ್ತ ಆಗಲ್ಲ, ಬೇರೆ ಗ್ರಹಗಳಾದರೆ ಅಸ್ತ ಆಗ್ತದೆ. ಅಂದರೆ ಈ ನಾನು ಹೇಳಿರುವಂಥ ಪಾಸಿಟಿವ್ ಫಲಗಳಲ್ಲಿ ನಿಮಗೆ ಸ್ಟ್ರಾಂಗಾಗಿ ಫಲ ಕೊಡಬೇಕಾದ್ರೆ ಪಂಚಮಾಧಿಪತಿ ಸ್ಟ್ರಾಂಗ್ ಇರಬೇಕು. ಅಂದರೆ ಆರರಿಂದ ಇಪ್ಪತ್ತ್ನಾಲ್ಕು ಡಿಗ್ರಿ ಒಳಗಿರಬೇಕು, ಅಸ್ತ ಆಗಿರಬಾರ್ದು, ನೀಚ ಆಗಿರಬಾರ್ದು. ಈ ಥರ ಆದರೆ ನಿಮಗೆ ಒಳ್ಳೆ ಫಲ ಸಿಗ್ತದೆ, ಇಲ್ಲಾಂದರೆ ಒಳ್ಳೆ ಫಲ ಸಿಗಲ್ಲ. ಇದು ಪಂಚಮಾಧಿಪತಿ ವಿವಿಧ ಭಾವಗಳಲ್ಲಿ ಕೊಡುವಂಥ ಫಲಗಳು. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕು ಅಥವಾ ಜಾತಕ ಕ್ಲಾಸ್ ಮಾಡಬೇಕಂತ ಹೇಳಿ, ಇದು ಜ್ಯೋತಿಷ್ಯ ಕ್ಲಾಸ್ ಅಟೆಂಡ್ ಮಾಡಬೇಕಂತ ಹೇಳಿದ್ರೆ ನೀವು ನಾವು ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೆ ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.